ಕುಕನೂರು ಪಟ್ಟಣದ ವಿದ್ಯಾನಂದ ಗುರುಕುಲ ಡಾಕ್ಟರ್ ಜಿಎಸ್ ಮೇಲ್ಕೋಟೆ ಪಾಲಿಟೆಕ್ನಿಕ್ ಕಾಲೇಜಿನ ನೂತನ ಪ್ರಾಂಶುಪಾಲರಾಗಿ ಅಮರೇಶ್ ಮಡ್ಡಿಕೇರಿ ಅಧಿಕಾರ ಸ್ವೀಕಾರ. ಅಧಿಕಾರ ಸ್ವೀಕರಿಸಿ ಮಾತನಾಡಿದ ಅವರು, ವಿಶ್ವಸ್ತ ಮಂಡಳಿಯ ಪರಮ ಪೂಜ್ಯರು ಈ ಭಾಗವನ್ನ ಶೈಕ್ಷಣಿಕ ಕೇಂದ್ರವನ್ನಾಗಿಸುವ ಸಂಕಲ್ಪ ತೊಟ್ಟಿದ್ದಾರೆ. ಗುಣಮಟ್ಟಕ್ಕೆ ಮತ್ತೊಂದು ಹೆಸರಾಗಿ ವಿದ್ಯಾನಂದ ಗುರುಕುಲ ಡಾಕ್ಟರ್ ಜಿಎಸ್ ಮೇಲ್ಕೋಟೆ ಪಾಲಿಟೆಕ್ನಿಕ್ ಕಾಲೇಜು ಇಂದು ಸಮಾಜದಲ್ಲಿ ಗುರುತಿಸಿಕೊಂಡಿದೆ. ಎಲ್ಲರ ಜೊತೆ ಜೊತೆಯಾಗಿ ಹೆಜ್ಜೆ ಹಾಕಿದರೆ ನಮ್ಮ ಸಂಸ್ಥೆ ಮತ್ತಷ್ಟು ಉನ್ನತಿಯನ್ನ ಸಾಧಿಸುವುದರಲ್ಲಿ ಅನುಮಾನವಿಲ್ಲ. ಈ ಸಂಸ್ಥೆ ಅತ್ಯಂತ ನನ್ನ ಮೇಲೆ ವಿಶ್ವಾಸ ಇರಿಸಿ ಗುರುತರ ಜವಾಬ್ದಾರಿ ನೀಡಿದೆ. ಇದನ್ನ ನಿರ್ವಹಿಸುವಲ್ಲಿ ಎಲ್ಲರ ಸಹಕಾರ ಅಗತ್ಯವಿದೆ ಎಂದರು. ಹತ್ತೊಂಬತ್ತು ನೂರ ಎಂಬತ್ತೆಂಟರಿಂದ ಇದೇ ವಿದ್ಯಾನಂದ ಗುರುಕುಲ ಡಾಕ್ಟರ್ ಜಿಎಸ್ ಮೇಲ್ಕೋಟೆ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಾ ಬಂದಿದ್ದು, ಎರಡ್ ಸಾವಿರದ ಹನ್ನೆರಡರಲ್ಲಿ ಆಯ್ಕೆ ಸಿರಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಾ ಬಂದಿದ್ದೇನೆ. ಇದೇ ಆಗಸ್ಟ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎನ್ಆರ್ ಕುಕನೂರು ಅವರು ಹಿಂದಿನ ಪ್ರಾಚಾರ್ಯರಾಗಿ ಸೇವೆ ಸಲ್ಲಿಸಿ ನಿವೃತ್ತಿಯನ್ನ ಹೊಂದಿದ್ದು, ಇದೇ ಸೆಪ್ಟೆಂಬರ್ ಐದನೇ ತಾರೀಕು ಶಿಕ್ಷಕರ ದಿನಾಚರಣೆ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಚಾರ್ಯರಾಗಿ ಅಧಿಕಾರ ಸ್ವೀಕರಿಸಿದ್ದೇನೆ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಶೇಖ್ ಮೆಹಬೂಬ್ ಉಪಪ್ರಾಚಾರ್ಯರು, ಮನೋಹರ ಸುಲಾಖೆ, ಧನ್ವಂತ್ರಿ ಎಂ ಸುಧಾಕರ್ ದೇಸಾಯಿ, ಮಂಜುನಾಥ್ ಹಮ್ಮಿಗಿ, ಜಿವಿ ಜಾಗೀರ್ದಾರ್, ಶ್ರೀನಿವಾಸ್ ದೇಸಾಯಿ, ದತ್ತುರಾವ್ ಜಗತಾಪ, ಈರಣ್ಣ ಬಡಿಗೇರ್ ಮತ್ತು ಪಾಲಿಟೆಕ್ನಿಕ್ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. Channayya Hiremath, N K S T V four news, Kukanur.
ಇಂದು ಶಿಕ್ಷಕರ ದಿನಾಚರಣೆಯಂದು ನಾನು ವಿದ್ಯಾನಂದ ಗುರುಕುಲದ ಪಾಲಿಟೆಕ್ನಿಕ್ಕಲ್ಲಿ ಪ್ರಾಚಾರ್ಯರಾಗಿ ಅಧಿಕಾರವನ್ನು ವಹಿಸಿಕೊಂಡಿದ್ದೇನೆ. ಈ ಶಿಕ್ಷಣವನ್ನು ವಿದ್ಯಾರ್ಥಿಗಳಿಗೆ ಕೊಡಲಿಕ್ಕೆ ನನ್ನಿಂದ ಎಷ್ಟು ಸಾಧ್ಯನೋ ಅದಕ್ಕಿಂತ ಹೆಚ್ಚಾಗಿ ಎಲ್ಲ ಉಪನ್ಯಾಸಕರನ್ನು ಕೂಡಿಕೊಂಡು ವಿದ್ಯಾರ್ಥಿಗಳಿಗೆ ಹಾಗೂ ಈ ಶಿಕ್ಷಣ ಸಂಸ್ಥೆಗೆ ಮೇಲೆ ತರಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅಂತ ಹೇಳ ಹೇಳಬಯಸುತ್ತೇನೆ.
ಸರ್, ಈ ಮೊದಲು ತಾವು ಎಲ್ಲಿ ಈ ಒಂದು ವೃತ್ತಿಯನ್ನು ಮಾಡ್ತಿದ್ರಿ ಶಿಕ್ಷಕರಾಗಿ?
ನಾನು ತೊಂಬತ್ತೆಂಟರಿಂದ ಹತ್ತೊಂಬತ್ತು ನೂರ ತೊಂಬತ್ತೆಂಟ ನಂದು ಇಂಜಿನಿಯರಿಂಗ್ ಮುಗಿದ ತಕ್ಷಣ ಇದೇ ವಿದ್ಯಾನಂದ ಗುರುಕುಲದಲ್ಲಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಾ, ಎರಡು ಸಾವಿರದ ಹನ್ನೆರಡರಲ್ಲಿ ಆಯ್ಕೆ ಶ್ರೇಣಿ ಉಪನ್ಯಾಸಕರಾಗಿ ಕಾರ್ಯಸೇವಿಸು ಕಾರ್ಯ ಸಲ್ಲಿಸುತ್ತಾ, ತದನಂತರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಸ್ಟ್ ಮೂವತ್ತೊಂದರಂದು ನಮ್ಮ ಹಿಂದಿನ ಪ್ರಾಚಾರ್ಯರಾದ ಶ್ರೀ ಎನ್ ಆರ್ ಕುಕನೂರ್ ಸರ್ ಅವರು ನಿವೃತ್ತಿ ನಂತರ ನನಗೆ ವಿಶ್ವಸ್ತ ಮಂಡಳಿಯಿಂದ ಪ್ರಾಚಾರ್ಯರಾಗಿ ನೀವು ಅಧಿಕಾರ ತಗೋಬೇಕಂತ ಕೇಳಿಕೊಂಡಾಗ ಎರಡು ಮಾತನಾಡದೆ ಈ ಸಂಸ್ಥೆಯ ಏಳಿಗೆಗಾಗಿ ನಾನು ಪ್ರಾಚಾರ್ಯರಾಗಿ ಇಂದು ನಾನು ಅಧಿಕಾರವನ್ನು ಸ್ವೀಕರಿಸಿದ್ದೇನೆ.
ತಾವು ಈಗ ಏನು ಅಧಿಕಾರ ಸ್ವೀಕಾರ ಮಾಡಿದ್ದೀರಿ, ತಾವು ಇನ್ನು ಮುಂದಿನ ಯೋಜನೆಗಳು ಏನಾದರೂ ಸ್ಕೂಲಿನ ಬಗ್ಗೆ?
ನನ್ನ ಮುಂದಿನ ಯೋಜನೆಗಳು ಮೊದಲನೇದಾಗಿ ವಿದ್ಯಾರ್ಥಿಗಳ ಉತ್ತಮವಾದ ಫಲಿತಾಂಶ.